ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಒಂದು ಟಾಟಾ ಜೆಸ್ಟ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಮತ್ತು ಗಾಡಿ ಲೊಕೇಶನ್ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದೆಲ್ಲ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ಹೇಳಿ, ಯಾವುದು ಅದು? tata ಕಾರ?
ಹಾಂ, ಟಾಟಾ ಜೆಸ್ಟ್ ರೀ ಅದು.
Tata zest XM?
ಹಾಂ, XM ಅದ ರೀ.
ಯಾವ್ದು ಮಾಡಲು?
16 ಸರ್, 2016.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಮೂರಾಗಿದೆ ಸರ್ ಓನರ್.
ನೀವೇ ಮೂರಾ?
ಹಾಂ, ನಾವು ಇವಾಗ ಇರೋದು ಮೂರು.
ಓಕೆ, ಅದು ನಿಮ್ಮ ಹೆಸ್ರಿಗೆ ಆಗಿದೆಯಾ ಆಲ್ರೆಡಿ ಅದು?
ಹಾಂ, ನಮ್ಮ ಹೆಸರಿಗೆ ಆಗಿದೆ sir.
Okay, RC card original ನಿಮ್ಮ ಕಡೆ ಇದೆಯಾ?
ಹಾಂ, ಒರಿಜಿನಲ್ ನಮ್ಮ ಕಡೆಗೆ ಇದೆ ರೀ. ಫೈನಾನ್ಸ್ದಾಗ ಇದೆ ರೀ. ಫೈನಾನ್ಸ್ ಲೋನ್ ಅದ ರೀ ಅದ್ರದ್ದು.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ ಸರ್.
ಎಷ್ಟಿದೆ ಇನ್ನು?
ಇನ್ನೂ 2.5 ಲಕ್ಷ ಲೋನ್ ಇದೆ ರೀ.
2.5 ಲಕ್ಷ.
ಹ್ಞೂ.
ಮತ್ತು ಲೋನ್ ಕಂಟಿನ್ಯೂ ಕೊಡ್ತೀರಾ ಅಥವಾ ಏನು ಫುಲ್ ಕ್ಯಾಶ್ ಕ್ಲಿಯರ್ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಕ್ಯಾಶ್. ಅವರು ಯಾರು ತೊಗೊಂಬೋರು ಬಂದ್ರೆ ಕ್ಲಿಯರೇ, ಹಾಫ್ ಆನ್ ಅವರ್ ಒನ್ ಅವರ್ದಾಗ ಕ್ಲಿಯರ್ ಆಗ್ತದೆ ರೀ. ಪ್ರೈವೇಟ್ ಬ್ಯಾಂಕ್ನಾಗ ಅದು.
ಹಾಂ ಹಾಂ, ಅಂದರೆ ಲೋನ್ ಕಂಟಿನ್ಯೂ ಏನು ಕೊಡಲ್ಲ?
ಕೊಡಲ್ಲ ಕೊಡಲ್ಲ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
2 ಲಕ್ಷ ಓಡಿದೆ ರೀ, 2,10,000 ಓಡಿದೆ.
2,10,000, ಓಕೆ.
ಹ್ಞೂ.
ಟೈರೆಲ್ಲ ಹೆಂಗಿದಾವ?
ಟೈರೆಲ್ಲ ಮುಂದೆ ಫ್ರೆಶ್ ಹಾಕ್ಸೀನಿ ರೀ, ಒಂದು ವಾರ ಆಯ್ತು ಹಾಕ್ಸಿ. ಹಿಂದೆ ಒಂದು 80%, 60% ಅದ ರೀ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹ್ಞೂ, ಇದೆ ಸರ್, ಇದೆ, ಚೆನ್ನಾಗಿದೆ.
ಓಕೆ, FC ಇನ್ನೇನು ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸು?
ಎಲ್ಲ ಎಲ್ಲ ರನ್ನಿಂಗ್ ಇದೆ ರೀ. ಇನ್ಸೂರೆನ್ಸ್ ರನ್ನಿಂಗ್ ಅದ ಎಲ್ಲ. ಇನ್ನೂ 8 ತಿಂಗಳ ಇನ್ಸೂರೆನ್ಸ್ ಇದೆ ರೀ.
8 ತಿಂಗಳಿದೆಯಾ?
ಹ್ಞೂ, 8-10 ತಿಂಗಳ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಸೊ ಗುಡ್ ಕಂಡೀಷನ್ ಅದ ರೀ, ಸೂಪರ್ ಅದ.
ಏನು ತೊಂದರೆ ಇಲ್ಲ ಇಂಜಿನು?
ಏನೇನು ತೊಂದರೆ ಇಲ್ಲ ರೀ. ಸಸ್ಪೆನ್ಷನ್ ಸ್ವಲ್ಪ ಸಣ್ಣ ಲೈಟಾಗಿ ಸೌಂಡ್ ಬರ್ತದೆ ಅಂತ ಸಸ್ಪೆನ್ಷನ್ ಕೆಲಸ ಎಲ್ಲ ಮಾಡ್ಸೀನಿ ರೀ.
ಹಾಂ ಹಾಂ.
ಹ್ಞೂ.
Okay, AC, power window, power steering ಎಲ್ಲ ವರ್ಕಿಂಗ್ ಇದಾವಾ?
ನಾಲ್ಕು ಪವರ್ ವಿಂಡೋ ಇದಾವೆ ರೀ, ನಾಲ್ಕು ವರ್ಕ್ ಇದಾವ, AC ಅದ ರೀ, ಎಲ್ಲ ಅದ ರೀ.
ಹ್ಞೂ ಹ್ಞೂ ಹ್ಞೂ. ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವಾ?
ಹ್ಞೂ. ಹಾಂ, ನೀಟಾಗಿದೆ ಸರ್.
ಒಳಗಡೆ ಪ್ಲಾಟ್ಫಾರಮ್ ಏನಾದ್ರು ತುಕ್ಕು ಬಂದಿರೋದು ಆ ಥರ ಏನಾದ್ರು ಇದೆಯಾ?
ಏನಿಲ್ಲ ಸರ್, ಒಳಗಡೆ ಸ್ವಲ್ಪ ಸಣ್ಣ ಸಣ್ಣ ಸ್ಕ್ರ್ಯಾಚು ಆ ಥರ ಸ್ವಲ್ಪ ಡೆಂಟಿಂಗ್ ಇದೆ ಸರ್ ಹೊರಗಡೆ.
ಹೊರಗಡೆ?
ಹ್ಞೂ, ಸ್ವಲ್ಪ ಹಿಂದೆ ಸ್ಕ್ರ್ಯಾಚ್ ಬಿದ್ದಿದೆ ರಿವರ್ಸ್ ತಗುವಾಗ.
ಹಾಂ ಹಾಂ.
ಹ್ಞೂ.
ಅದು ಬಿಟ್ಟರೆ ಇನ್ನೇನು ಸಣ್ಣ ಪುಟ್ಟ ಬಿಟ್ಟರೆ ಏನು ಜಾಸ್ತಿ ದೊಡ್ಡ ದೊಡ್ಡವೇನಿಲ್ಲ?
ಏನು ದೊಡ್ಡ ದೊಡ್ಡದು ಏನೇನಿಲ್ಲ ಸರ್, ಎಲ್ಲ ಕಂಡೀಷನ್ ಇದೆ ಇಂಜಿನ್ ಮಾತ್ರ.
ಓಕೆ. ಹ್ಞೂ ಹ್ಞೂ ಡೀಸೆಲ್ ಗಾಡಿನಾ?
ಹ್ಞೂ, ಡೀಸೆಲ್ ಸರ್, 24 25 ಎವರೇಜ್ ಬರ್ತದೆ ಸರ್.
ಅಷ್ಟು ಬರುತ್ತೆ ಮೈಲೇಜು?
ಹ್ಞೂ ಸರ್.
ಓಕೆ.
ಹ್ಞೂ,
ಗಾಡಿಗೇನೆ ಲೋನ್ ಗೀನ್ ಲೋನ್ ಐತೆ ಅಂದ್ರಲ್ಲ?
ಲೋನ್ ಇದೆ ಸರ್, ಲೋನ್ ಇದೆ.
ಓಕೆ, ಅಂದರೆ ಕ್ಲಿಯರ್ ಮಾಡಿ ಕೊಡೋದು ನೀವು?
ಕ್ಲಿಯರ್ ಮಾಡಿ ಕೊಡೋದು ಸರ್.
ಓಕೆ, ಗಾಡಿ ಇರೋದು ಎಲ್ಲಿದು?
Raichur sir, city.
Raichur?
ರಾಯಚೂರೇ sir, city ಒಳಗಡೆ.
ಸಿಟಿ ಒಳಗೆ.
ಸಿಟಿಲಿ.
ಓಕೆ, ಇವಾಗ ಏನು ಹೇಳ್ತಾರೆ ಗಾಡಿಗೆ ರೇಟು?
3.80 ಅಂತ ಹೇಳ್ತಾ ಇದ್ದೀನಿ.
ಹ್ಞೂ.
ಚೂರು ಹೆಚ್ಚು ಕಡಿಮೆ ಬಂದರೂ ಕೂಡ ಪರವಾಗಿಲ್ಲ.
3,80,000 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಬಂದಾಗ ಇನ್ನೂ ಕಡಿಮೆ ಆಗುತ್ತೆ?
ಹ್ಞೂ, ಹೆಚ್ಚು ಕಡಿಮೆ ಆಗ್ತದೆ ಸರ್, ಅದಕ್ಕೇನಿಲ್ಲ.
ಓಕೆ, 2016 ಮಾಡಲು, ಮೂರು ಓನರು.
ಹ್ಞೂ, ಮೂರು ಒನ್ನರು sir.
Okay okay, contact number ಇದೇನಾ?
ಹಾಂ, ಇದೆ ಸರ್, ಇದೆ ನಂಬರೇ.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನಾದರೂ ಡೌಟ್ಸ್ ಇತ್ತು, ಕೇಳೋದು ಇತ್ತು ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಒಂದು ಸಲ ಕಾಲ್ ಮಾಡಿಬಿಟ್ಟು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ರಿಸೀವ್ ಕೂಡ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ನಂಬರ್ ಅಷ್ಟೇ ವೀಕ್ಷಕರೇ. ನಿಮ್ದೇನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ, ನಾವು ನಿಮಗೆ ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋಕ್ಕೆ ಇಷ್ಟ ಆದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.